ಹಲೋ ಮಾತೆರೆಗ್ಲ ನಮಸ್ಕಾರ, welcome back to my YouTube channel Keerthi Kulal. Yes guys, Bayar ಜಾತ್ರೆದ vlog ಇನಿಯಾನ್ upload ಮಂತೊಂದುಲ್ಲೆ. ಸೊ ಜಾತ್ರೆ ಕರೆದು ಮಸ್ತ್ ದಿನ ಆಂಡ್. ದಾಯೆ ಪಂಡ ಎಂಕ್ ಎಡಿಟ್ ಮನ್ಪೆರೆ ಟೈಮ್ ತಿಕ್ಕಿಜಿ. ದಾಯೆ ಪಂಡ ಒಂಚೂರು ಜ್ವರ ಪೂರ ಬತ್ತಿತ್ತು, ಅಂಚ ಅದು ವಾಯ್ಸ್ ಫುಲ್ ಪೋದಿತ್ತುಂಡು, ಎಡಿಟ್ ಮನ್ಪೆರೆ ಎಂಕ್ ಟೈಮೇ ತಿಕ್ಕಿಜಿ. ಸೊ ಅಂಚ ಎಂಕ್ಲ ಜಾತ್ರೆ ಪೋದಿತ್ತೆ. ಯಾನ್, ಎನ್ನ ಮಗಲು, ಅಕ್ಕ, ಬಾವೆ, ಮಾಮ, ಎನ್ನಮ್ಮ ಬೊಕ್ಕ ಅತ್ತಿಗೆ ನಮಗೆ ಬರ ಮಾತೆರ್ಲ ಸೇರ್ದ್ ಪೋಯಿನಿ. ಅಂಡ ಪೋದನಗ ಪೋನಗನೆ ಎಂಕ್ಲ ಗಂಟೆ ಎನ್ಮ ಎನ್ಮೆ ಕಾಲಾದಿತ್ತು ನಾನ್ ತೋಚೋಡು. ಅಂಡ್ ಪೋತ ಬೇಗ ಬೈದಲ್ಲ ಎಂಕ್ಲ. ದಾಯೆ ಪಂಡ ಮಸ್ತ್ ಪೊರ್ತು ಉಂತಿಜ. ಆನಿ ಎಂಕ್ ಮಸ್ತ್ ಜ್ವರ ಪಂಡ ಯಾನ್ ಆನಿ ಪಗೆಲ್ ಬೇಲೆಲ ಪೋವಂದೆ ರಜೆ ಮಂತ್ ಕುಲ್ಲುದು ನೈಟ್ ಯಾನ್ ರಿಕ್ಷಾ ಬಂದದ್ದು ಎಂಕ್ಲ ಪೂರ ಪೋದು ಜಾತ್ರೆಗ್ ಪೋತಿನಿ. ಅಂಚಾದ್ ಫುಲ್ ವೀಕ್ನೆಸ್ ಆವೊಂದಿತ್ತು. ಅಂಚ ಬೇಗ ಪೋದು ಬೇಗ ಬೈದ. ಆ್ಯಂಡ್ ಜಾತ್ರೆಗ್ ಪೋದು ಈ ಒಂಜಿ ಗೇಮ್ ಗೊಬ್ಬಿಯ. ಬಟ್ ಎಂಕ್ಲೆಗ್ ದಾಲ ತಿಕ್ಕುದಿಜ್ಜಿ. ದಾಯೆ ಪಂಡ ಪೊಕ್ಕಡೆ ರಿಂಗ್ ವೇಸ್ಟ್ ಆಂಡ್, ಕಾಸ್ ವೇಸ್ಟ್ ಆಂಡ್ ಅಂದ್ ಪನೊಲಿ. ಎನ್ನ ಬಾಬುಗ್ ಮಸ್ತ್ ಇಷ್ಟ ತೋಜೊಡು ಈ ಗೇಮ್. ಅಂಚ ದಾರ ರಡ್ಡ್ ಮೂಜಿ ರಿಂಗ್ ಪೂರ ಪಾಡಿಯೆರ್. ಐರ್ದ್ ಬೊಕ್ಕ ಎಂಕ್ಲ ಫುಲ್ ತಿರ್ಗ್ಯ. ತಿರ್ಗುನೆ ಪಂಡ ಅತೆ ಮಸ್ತ್ ಸಂತೆಲ ಇತ್ತುಂಡು, ಬಟ್ ಎಂಕ್ಲ ತಿರ್ಗುದಿಜ. ಒಂಜಿ ರಡ್ಡ್ ರೋ ಆತೆ ಪೋತಿನಿ ಎಂಕ್ಲ. ಬಟ್ ಈ ಒಂಜಿ ಬ್ಯಾಂಗಲ್ಸ್ ಎಂಕ್ ಮಸ್ತ್ ಇಷ್ಟ ಆಂಡ್, ಬಟ್ ಯಾನ್ ದೆತ್ತಿಜಿ. ಒಂಜಿ ಗೋಬಿ ತಿಂದ. ಆ್ಯಂಡ್ ಐರ್ದ್ ಅಕ್ಕನಕ್ಲು ಜ್ಯೂಸ್ ಪರ್ದಿತ್ತೆರ್, ಬಟ್ ಯಾನ್ ಪರ್ಜಿ ಜ್ಯೂಸ್, ಆಲ್ರೆಡಿ ಜ್ವರ ಅತೆ ಅಂಚಾದ್. ಆ್ಯಂಡ್ ಮುಲ್ಪ ಎನ್ನ ಮಗಲೆನ್ ತೂವೊಲಿ, ಆ ಕ್ಲಿಪ್ ಅಲ್ಪ ದೆತ್ತುದು ಅಪಗನೆ ದೀವೊಂಡಲ್ ಆಲ್. ಆ್ಯಂಡ್ ಮೂಲು ತೂವೊಲಿ ಇನ್ನೋಸೆಂಟ್ ಲೆಕ ಕುಲ್ಲುದಲ್, ದಾಯೆ ಪಂಡ ಗೋಬಿ ತಿನ್ಯೆರೆ ಬೋಡು. ಆ ಲಾಂಗ್ ವಿಡಿಯೋ ಯಾನ್ ದೆತ್ತಿಜಿ, ದಾಯೆ ಪಂಡ ಎಂಕ್ ಆಯ್ನ್ ದಾಲ ತೀರೊಂದಿಜ್ಜಂಡ್, ಖಾಲಿ ಶಾರ್ಟ್ ವಿಡಿಯೋ ಮಾತ್ರ ಮಂತಿನಿ. ಆ್ಯಂಡ್ ಐಡ್ದ್ ಬೊಕ್ಕ ಎಂಕ್ಲ ಒಂಜಿ ಪಾಪ್ಕಾರ್ನ್ ದೆತ್ತ್ ಕೊರಿಯ ಜಿಯಾಗ್. ಸೊ ಆಲ್ ತಿನೊಂದಿತ್ತಲ್ಲ, ಅಲೆಗ್ ಪಾಪ್ಕಾರ್ನ್ ಪಂಡ ಮಸ್ತ್ ಇಷ್ಟ ಗೈಸ್. ಅಂಚ ಫುಲ್ ಆಲ್ ತಿನ್ಪುನ ಬೊರ್ಚಿ ಪಂದ್ ಎಂಕ್ಲೆಲ ಕೈ ಪಾಡ್ದ್ ಪಾಡ್ದ್ ತಿನೊಂದಿತ್ತ. ಆ್ಯಂಡ್ ಅವೆರ್ದ್ ಬೊಕ್ಕ ಎಂಕ್ಲ ಉಂದು ಸೀದಾ ಪೋಯ. ಪಂಡ ಬಂಡಿ ಒಯ್ಪುನಡೆ ಮುಟ್ಟ ಎಂಕ್ಲ ಉಂತುದಿಜ. ಅಲ್ಪ ಎನ್ನ ಬಾವನ ರಿಲೇಷನ್ ದರ್ನ ಒಂಜಿ ಇಲ್ಲ್ ಇತ್ತುಂಡು ಕೈತಲ್ಡ್ ಬಾಯರ್ಡೆ, ಅಂಚ ಆರ್ನ ಇಲ್ಲಗ್ ಪೋಯ. ಆ್ಯಂಡ್ ಮುಲ್ಪ ರಡ್ಡ್ ಮಣ್ಣುದ ಕರಲ ಗೆತೊಂದಿತ್ತ ಗೈಸ್. ಆ್ಯಂಡ್ ಐಡ್ದ್ ಬೊಕ್ಕ ಪಟಾಕಿ ಪೂರ ತೂಂದಿತ್ತೆರ್. ಬಟ್ ಎಂಕ್ ಕ್ಯಾಮರಾ ಆನ್ ಮನ್ಪುನಗ ಎಂಕ್ ತಿಕ್ಕೊಂದಿಜ್ಜಿ, ಕ್ಯಾಪ್ಚರ್ ಮನ್ಪೆರೆ ಆಯ್ಜಿ. ಯಾನ್ ಬೊಕ್ಕ ಅಲ್ಪರ್ದ್ ಬುಡ್ದು ಅಂಚ ಎಂಕ್ಲ ಜಾತ್ರೆ ಅಲ್ಪರ್ದ್ ಸೀದಾ ಎನ್ನ ಬಾವನ ರಿಲೇಷನ್ ದರ್ ಇಲ್ಲ್ ಪಂಡತೆ. ಸೊ ಎಂಕ್ಲ ಆಡೆ ಪೋಯ. ಪೋದನಗ ಎಂಕ್ಲೆ ಅಲ್ಪ ಬಚ್ಚಂಗಾಯ್ದ ಸರ್ಬತ್ ಕೊರಿಯೆರ್. ಜ್ವರ ಆಂಡಲ ಒಂಜಿ ಗ್ಲಾಸ್ ಕೋಲ್ಡ್ ಸರ್ಬತ್ ಪರ್ರೆ ಒಂಥರ ಖುಷಿ ಆಂಡ್ ಗೈಸ್. ಅಂಚ ಸರ್ಬತ್ ಪರ್ದಾದ್ ವನಸ್ ಮನ್ಪೆರೆ ಪಂಡೆರ್. ಅಂಚ ಅಕ್ಕನಕ್ಲು ಬಾವನಕ್ಲು ಪೂರ ಅಲ್ಪ ವನಸ್ ಮಂತೆರ್. ಯಾನ್ ವನಸ್ ಮಂತಿಜಿ. ಆ್ಯಂಡ್ ಅಲ್ಪ ಮುಲ್ಪ ಪಿದಯಿ ತೂವೊಲಿ ಪಕ್ಕಿಲು ರಡ್ಡ್ ಇತ್ತುಂಡು ಗೂಡುಡು. ಎಂಕ್ ಒಂಥರ ತೂನಗ ಕ್ಯೂಟ್ ಆಂಡ್, ಅಂಚ ಒಂಜಿ ಎಲ್ಯ ವೀಡಿಯೋ ಮಂತೆ. ಆ್ಯಂಡ್ ಅಲ್ಪರ್ದ್ ಬೊಕ್ಕ ಎಂಕ್ಲ ಅಕ್ಲು ವನಸ್ ಮಂತ್ ಐನೆರ್ದ್ ಬೊಕ್ಕ ಎಂಕ್ಲ ಇಲ್ಲಗ್ ಪಿದಡ್ಯ. ಸೊ ಇನ್ನಿತ ವ್ಲಾಗ್ ಈತೆ. ನನ ನೆಕ್ಸ್ಟ್ ಕುಡೊಂಜಿ ವ್ಲಾಗ್ ಕುಡೊರ ತಿಕ್ಕುಗ. ಆಡೆ ಮುಟ್ಟ ಟಾಟಾ ಬಾಯ್.